ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ನಿಮ್ದು R R B group D key answer ಬಿಡ್ತಾರೆ ನಿಮ್ಮ ಎಕ್ಸಾಮ್ ಮುಗಿದ ಮೇಲೆ. ಓಕೆ, ಸೊ ಕೀ ಆನ್ಸರ್ ಬಿಟ್ಟ ತಕ್ಷಣ ಲಿಂಕನ್ನು ಹಾಕ್ತೀನಿ ನಮ್ಮ ಗ್ರೂಪ್ ಒಳಗಡೆ, ಈಗಲೇ ಜಾಯ್ನ್ ಆಗಿರಿ. ನಮ್ಮ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ದೀವಿ. ಸೊ ಜಾಯ್ನ್ ಆಗಿರಿ, ಅಲ್ಲಿ ನಿಮಗೆ ಕೀ ಆನ್ಸರ್ ಬಿಟ್ಟ ತಕ್ಷಣ ಲಿಂಕ್ ಹಾಕ್ತೀವಿ. ಈಸಿಯಾಗಿ ನಿಮ್ಮ ಸ್ಕೋರನ್ನು ಚೆಕ್ ಮಾಡ್ಕೋಬೋದು ಅಥವಾ ನಿಮ್ಮ ಪೇಪರನ್ನು ತೊಗೋಬೋದು. ಓಕೆ, ಡೌನ್ಲೋಡ್ ಮಾಡ್ಕೋಬೋದು ಈಸಿಯಾಗಿ, ಯಾವುದೇ ರೀತಿ ಸರ್ ಬಿಸಿ ಆಗಲ್ಲ. ಸೊ ಈಗಲೇ ಜಾಯ್ನ್ ಆಗಿರಿ, ಬಿಟ್ಟ ತಕ್ಷಣ ಹಾಕ್ತೀವಿ. ಓಕೆ ಸ್ನೇಹಿತರೆ ನೋಡ್ರಿ, ನಮ್ಮ ತುಂಬ ಜನ ಕರ್ನಾಟಕ ಅಭ್ಯರ್ಥಿಗಳು ಬೆಂಗಳೂರು ಝೋನ್ಗೆ ಅಪ್ಲೈ ಮಾಡಿದ್ದಾರೆ. ಸೊ ಬೆಂಗಳೂರು ಝೋನ್ ಅಪ್ಲೈ ಮಾಡಿರೋಂಥ ಅಭ್ಯರ್ಥಿಗಳು, ಸೊ ನೋಡ್ರಿ, ಬೆಂಗಳೂರು ಅಪ್ಲೈ ಮಾಡಿದಂಥ ಅಭ್ಯರ್ಥಿಗಳು ಸೊ ಎಷ್ಟು ಯಾವ ರೀತಿ ಎಕ್ಸಾಮ್ ಅಟೆಂಡ್ ಅಟೆಂಡ್ ಆಗ್ತಾ ಇದ್ದಾರೆ ಒಂದು. ಎರಡನೇದು, ಸರ್ Safe Score ಎಷ್ಟು ರೀ, ನಾವು ಎಷ್ಟು ಅಟೆಂಡ್ ಮಾಡಿದ್ರೆ ನಮ್ಮ ಸೆಲ್ ನಮ್ಮದು ಫಿಸಿಕಲ್ ಬರುತ್ತೆ ರೀ. ಓಕೆ, ತುಂಬ ಜನಕ್ಕೆ ಡೌಟ್ Safe Score ಎಷ್ಟು ರೀ. ಓಕೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಮಾಡ್ತೀನಿ. ಕಂಪ್ಲೀಟ್ ಅನಾಲಿಸಿಸ್ ಮಾಡಿ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥದ್ದು. ಆಲ್ರೆಡಿ ಅರ್ಧ ಎಕ್ಸಾಮ್ಸ್ ಮುಗಿದಿದ್ದಾವೆ. ಓಕೆ, ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಕಂಪ್ಲೀಟ್ ಆಗ್ತಾ ಇದಾವೆ. ಓಕೆ, ಸೊ ಒಳ್ಳೆ ರೀತಿಯಾಗಿ ಎಕ್ಸಾಮ್ಸ್ ಕೂಡ ನಡೀತಾ ಇದಾವೆ. ಓಕೆ ಸ್ನೇಹಿತರೆ, ನೀವೇನಾದರೂ R R B N T P C preparation ಮಾಡ್ತಾ ಇದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅದಾವೆ, ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ. ಓಕೆ, ಇದರಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು G K G S ಪ್ರಶ್ನೆ ಕೊಟ್ಟಿದ್ದೀವಿ. ಪ್ರೀವಿಯಸ್ ಇಯರ್ ಏನು ಎಕ್ಸಾಮ್ ಆಗಿತ್ತು ಅದ್ರ ಬೇಸ್ ಮೇಲೆ ರೆಡಿ ಮಾಡಿರುವಂಥದ್ದು. ಕಂಪ್ಲೀಟ್ ಪ್ರತಿಯೊಂದು ಪ್ರಶ್ನೆ ಕೂಡ ಎಕ್ಸ್ಪೆಕ್ಟೆಡ್ ಅದಾವೆ. ಓಕೆ, ತೊಗೋಬೋದು ಸರ್, ಹೆಂಗೆ ತೊಗೊಳೋದಂದ್ರೆ ತೊಗೊಳೋದಂದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರು ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ. ಬೇಕಂದ್ರೆ ತೊಗೋಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತೀನಿ. ಓಕೆ ಸ್ನೇಹಿತರದು ಪಿ ಡಿ ಎಫ್ ನೋಟ್ಸ್ ಇರ್ತದೆ, ಬೇಕಾದ್ರೆ ತಗೋರಿ, ಬೇಡಂದ್ರೆ ಬಿಡ್ರಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣತೈತಿ. ಓಕೆ, ಬನ್ರಿ ಇವಾಗ ಕಂಟೆಂಟ್ ಮಾತಾಡೋಣ. ಸ್ನೇಹಿತರು ನೋಡ್ರಿ, ತುಂಬ ಜನ ಅಪ್ಲೈ ಮಾಡಿದರೆ ಒಂದು ಕೋಟಿ ಎಂಟು ಲಕ್ಷ ಜನ ಅಪ್ಲೈ ಮಾಡಿದ್ದಾರೆ ಗ್ರೂಪ್ ಡಿಗೆ. ಅದರಲ್ಲೂ ನಮ್ಮ ಕರ್ನಾಟಕ ಅಂತ ನೋಡಿದರೆ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಜನ ನಮ್ಮ ಕರ್ನಾಟಕ ಬೆಂಗಳೂರು ಝೋನ್ಗೆ ಅಪ್ಲೈ ಮಾಡಿದ್ದಾರೆ. S W R, okay, South Western Railway ಅಂತ ಹೇಳ್ತೀವಿ. ಸೊ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಸೊ ಇಲ್ಲಿ Safe Score ಎಷ್ಟು, ಇಲ್ಲಿ ಸೆಲೆಕ್ಷನ್ಗೆ Safe Score ಎಷ್ಟು, ತುಂಬ ಜನ ಕನ್ಫ್ಯೂಸ್ ಐತಿ ಸರ್, ಅದು ಆಲ್ ಇಂಡಿಯಾ ಕಟ್ ಆಫ್ ಏನ್ರಿ ಅಂತ ಹೇಳಿ. ಸೊ ನೋಡ್ರಿ, ಆಲ್ ಇಂಡಿಯಾ ಕಟ್ ಆಫ್ ಇರಂಗಿಲ್ಲ ಇದು. ಓಕೆ, ನಿಮ್ಮ ಝೋನ್ ವೈಸ್ ಕಟ್ ಆಫ್ ಇರ್ತದೆ. ಈಗ ನೋಡ್ರಿ, ಇಬ್ರು ನೀವು ನೀವು ಮತ್ತೆ ನಿಮ್ಮ ಫ್ರೆಂಡ್ ಇಬ್ರು ಎಕ್ಸಾಮ್ ಬರ್ದಿರ ಅನ್ಕೋ, ಹುಡುಗ ಇರಲಿ ಹುಡುಗಿ ಇರಲಿ. ಸೊ ನೀವು ಎಕ್ಸಾಮ್ ಬರ್ದಿರ ಅನ್ಕೊಡಿ. ಸೊ ಇಬ್ರು ಬೆಂಗಳೂರು ಝೋನ್ಗೆ ಅಪ್ಲೈ ಮಾಡಿದ್ರೆ ಸೊ ಇಬ್ಬರಲ್ಲಿ ಕಟ್ ಆಫ್ ನಿಲ್ತದೆ, ಅರ್ಥ ಆಯ್ತಾ? ಸೊ ಒಂದು ಝೋನ್ ವೈಸ್ ಕಟ್ ಆಫ್ ನಿಲ್ತದೆ ಹೊರತು ಆಲ್ ಇಂಡಿಯಾ ಕಟ್ ಆಫ್ ಇರಂಗಿಲ್ಲ. ಇದು ನಿಮ್ಮ ಮೈಂಡ್ ಒಳಗಿರಲಿ, ಇದು ಖುಷಿ ವಿಚಾರ ಅಂತ ಹೇಳ್ಬೋದು. ಓಕೆ ಸ್ನೇಹಿತರು ನೋಡ್ರಿ, ನೋಡ್ರಿ ಹೈಯೆಸ್ಟ್ ಆಗಿ ಜಿ ಕೆ ಬರ್ತಂತು ಕಂ current affairs current affairs current affairs. ತುಂಬ ಜನ ಕರೆಂಟ್ ಅಫೇರ್ಸ್ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲ ಹುಡುಗರು ಏನು ಮಾಡಿದ್ರಿ, ಓದೋದು ಬಿಟ್ಬಿಟ್ಟು ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ಮೇಲೆ ಫೋಕಸ್ ಮಾಡಿದ್ರಿ. ಸೊ ಅದು ಸೊ ತುಂಬ ಜನ ಎಕ್ಸಾಮ್ ಬರೆದ ಮೇಲೆ ಹೇಳ್ತಾರೆ ಸರ್ ಕರೆಂಟ್ ಅಫೇರ್ಸ್ ಜಾಸ್ತಿ ಇಲ್ಲ ಸರ್, ಜಿ ಕೆನು ಕೇಳ್ತಿದಾರೆ ಅಂತ ಹೇಳಿ. ಓಕೆ, ನಾ ಹೇಳ್ತೀನಿ, ಯಾರ ಮಾತು ಏನು ಕೇಳಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಮೂಮೆಂಟ್ ಇಲ್ಲಿವರು ಕೂಡ ಚೆನ್ನಾಗಿ ಪ್ರಿಪೇರ್ ಹಾಕೊಂಡು ಬಂದಿರ್ತೀರಿ. ಸೊ ಲಾಸ್ಟ್ ಮೂಮೆಂಟಿಗೆ ಯಾರೋ ಒಬ್ರು ಹೇಳಿದ್ರು ಬುಕ್ ಬರೀ ಕರೆಂಟ್ ಅಫೇರ್ಸ್ ಕೇಳ್ತಾ ಇದಾರೆ, ಬರೀ ಅದೇ ಕೇಳ್ತಿದಾರೆ, ಮ್ಯಾಥ್ಸ್ ಬರೀ ಪ್ರಾಫಿಟ್ ಆ್ಯಂಡ್ ಲಾಸ್ ಅದಾವ, ಮ್ಯಾಥ್ಸ್ ಬರೀ ಸಿಂಪ್ಲಿಫಿಕೇಶನ್ ಐತಿ, ರೀಸನಿಂಗ್ ಫುಲ್ ಈಸಿ ಐತಿ, ಅದೇನು ಮಾಡ್ತೀವಿ ಬಿಟ್ಬಿಟ್ಟು ಹಿಂಗೆ ಅನ್ ಅನ್ಕೋತ ಹೋದ್ರೆ ಸೊ ಲಾಸ್ಟ್ ಮೂಮೆಂಟ್ ಒಳಗೆ ನಿಮ್ಮ ನೀವೇ ವೇಸ್ಟ್ ಮಾಡ್ಕೋತೀರಿ. ಓಕೆ, ಯಾರ್ದೆಲ್ಲ ಎಕ್ಸಾಮ್ ಆಗಿಲ್ಲ ಸೊ ಅವ್ರಿಗೆ ಹೇಳ್ತಾನೆ, ಯಾರು ತಲೆ ಕೆಡಿಸ್ಕೊಳ್ರಿ, ನೀವು ಏನು ಓದತ್ರಿ ಕರೆಕ್ಟಾಗಿ ಓದ್ಕೊಂಡು ಹೋಗಿ ಎಕ್ಸಾಮ್ ಅಟೆಂಡ್ ಆಗ್ರಿ. ಓಕೆ ಸ್ನೇಹಿತರೆ, ಜಿ ಕೆ ಒಳಗಡೆ ನೀವು ಜಿ ಕೆ ಒಳಗೆ ಇಪ್ಪತ್ತಕ್ಕೆ ಹದಿನೈದರ ಮೇಲೆ ಹದಿನಾಲ್ಕರಿಂದ ಹದಿನೈದು ತೊಗೊಂಡ್ರೆ ಇದು Safe Score ಆಗ್ತೈತೆ. ನಾನು ಟೋಟಲ್ ಹೇಳ್ತೀನಿ ನಿಮಗೆ, ಟೋಟಲ್ ಎಷ್ಟು ಸ್ಕೋರ್ ಮಾಡಿದ್ರೆ ನೀವು ಫಿಸಿಕಲ್ ಬರುತ್ತೆ ಅಂತ ಹೇಳಿ. ಓಕೆ, ಫಿಸಿಕಲ್ ಅಲ್ಲ, Safe Score ಅಂತ ಹೇಳ್ತೀನಿ. ಫಿಸಿಕಲ್ ಇಷ್ಟೇ ಬರುತ್ತೆ ಅಂತ ಯಾರಿಂದ ಹೇಳಕ್ಕೆ ಸಾಧ್ಯ ಇಲ್ಲ, ಇನ್ನೂ ಎಕ್ಸಾಮ್ ಮುಗಿದಿಲ್ಲ. ಸೊ ಹಾಗಾಗಿ ಹೇಳಕ್ಕೆ ಇಂಪಾಸಿಬಲ್ ಐತಿ. ಬಟ್ ಒಂದು ಎಕ್ಸ್ಪೆಕ್ಟೆಡ್ ಹೇಳ್ತೀನಿ ನಿಮಗೆ, ಯಾವ ಯಾವ ಸೇಫ್ ಝೋನಲ್ಲಿ ಯಾರಿದ್ದೀರ ಅಂತೇಳಿ. ಓಕೆ, ಸೊ ನೋಡ್ರಿ, ಹದಿನಾಲ್ಕರಿಂದ ಹದಿನೈದು ಜಿ ಕೆ ಯಾರೆಲ್ಲ ಕರೆಕ್ಟ್ ಮಾಡ್ತಾ ಇದ್ದೀರಿ, ಸೊ ಅವರು ಸೇಫ್ ಝೋನಲ್ಲಿ ಇದ್ದೀರಿ. ಸೊ ಅದಕ್ಕೆ ಕಡಿಮೆ ಬಂದರೆ ಓಕೆ, ಬಟ್ ಹನ್ನೆರಡು ಅಥವಾ ಹದಿಮೂರು ಕೆಳಗೆ ಬಂದರೆ ಯೂಸ್ ಇಲ್ಲ. ಓಕೆ ನೆಕ್ಸ್ಟ್ ಬರ್ತದೆ ಮ್ಯಾಥ್ಸ್ ಮಾಡ್ರೇಟ್ ಲೆವೆಲ್ ಐತಿ, ಮಾಡ್ರೇಟ್ ಲೆವೆಲ್ ಐತಿ. ತುಂಬ ಜನ ಎಕ್ಸಾಮ್ಸ್ ಎಕ್ಸಾಮ್ಸ್ ಒಳಗೆ ಮ್ಯಾಥ್ಸ್ ಹೈ ಸ್ಕೋರ್ ಮಾಡ್ತಾ ಇದ್ದೀರಿ. ಓಕೆ, ಸೊ ಇಲ್ಲಿ ಹದಿನಾರಿಂದ ಹದಿನೇಳು ಹದಿನಾರಿಂದ ಹದಿನೇಳು Safe Score ಆಗುತ್ತೆ ಮ್ಯಾಥ್ಸ್ ಒಳಗಡೆ. ಓಕೆ, then science ಒಳಗೆ ಕೂಡ ನಿಮ್ಗೆ ಹದಿನಾರಿಂದ ಹದಿನೇಳು Safe Score ಆಗುತ್ತೆ. ನೆಕ್ಸ್ಟ್ ರೀಸನಿಂಗ್ ಒಳಗೆ ಬಂದುಬಿಟ್ರೆ ರೀಸನಿಂಗ್ ಒಳಗೆ ನಾರ್ಮಲಾಗಿ ಹೈಯೆಸ್ಟ್ ಎಷ್ಟು ಹೈಯೆಸ್ಟ್ ಮಾಡ್ತಾರೆ ಅದು ನಿಮಗೆ ಯೂಸ್ಫುಲ್ ಆಗ್ತದೆ. ಸೊ ಟೋಟಲ್ ನಾವು ನೋಡ್ತಾ ಹೋದರೆ ಎಪ್ಪತ್ತೆರಡು ನೂರಕ್ಕೆ ಎಪ್ಪತ್ತೆರಡು ಮೇಲೆ ಯಾರೆಲ್ಲ ಕರೆಕ್ಟ್ ಆನ್ಸರ್ ಬರ್ತಿದ್ಯೋ ಎಲ್ಲ ಎಪ್ಪತ್ತೆರಡು ಕ್ವಶನ್ಸ್ ಈಗ ನೋಡ್ರಿ, ನೀವು ಅಟೆಂಡ್ ಮಾಡಿದ್ರೆ ಎಷ್ಟೋ ಒಂದು ಅಟೆಂಡ್ ಮಾಡ್ರಿ ಅನ್ಕೋರಿ, ಏಯ್ಟಿ ಅಥವಾ ತೊಂಬತ್ತು ಅಟೆಂಡ್ ಮಾಡಿದ್ರೆ ಅನ್ಕೋರಿ. ಸೊ ಅದರಲ್ಲಿ ಎಪ್ಪತ್ತೆರಡು ಕ್ವಶನ್ ಸರಿಯಾಗಿ ಬಂದರೆ ಸೊ ನೀವು ಕಂಪ್ಲೀಟ್ಲಿ ಸೇಫ್ ಝೋನಲ್ಲಿ ಇದ್ದೀರಿ, ಬೆಂಗಳೂರು ಝೋನ್ ಅಷ್ಟು ಹೇಳತ್ತೆ ನಾನು. ಓಕೆ ಓಕೆ ನಮ್ಮ ಕರ್ನಾಟಕಕ್ಕೆ ಯಾರೆಲ್ಲ ಅಪ್ಲೈ ಮಾಡಿದ್ದಾರೆ, ನಮ್ಮ ಕರ್ನಾಟಕ ಬೆಂಗಳೂರು ಝೋನಿಗೆ ಯಾರೆಲ್ಲ ಅಪ್ಲೈ ಮಾಡಿದ್ದಾರೆ, ಸೊ ಅವ್ರಿಗೆ ಹೇಳ್ತಾ ಇದ್ದೇನೆ. ಓಕೆ, ಸೊ ಅವರು ಎಪ್ಪತ್ತೆರಡಕ್ಕೂ ಆಸ್ಪಾಸ್ನಲ್ಲಿ ಯಾರೆಲ್ಲ ಇದ್ದೀರಿ, ಸೊ ಅದು Safe Score ಅಂತ ಹೇಳ್ಬೋದು. ಇವಾಗ ಮತ್ತೆ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಸರ್ ಇದು O B C entry, general entry, sir ಇದು S C entry, S T entry, female entry, male entry. Okay, ನಾನು ನಿಮ್ಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಇದು ಜನರಲ್ ಆಗಿ ಇರುವಂಥದ್ದು. ಓಕೆ, ಸೊ ಇದು ಇನ್ನೂ ನೋಡ್ರಿ, ಕಂಪ್ಲೀಟ್ ಎಕ್ಸಾಮ್ ಮುಗಿದ್ರೆ ಕೀ ಆನ್ಸರ್ ಬಿಟ್ಟ ತಕ್ಷಣ ನಮಗೆ ಅಕ್ಯುರೇಟಾಗಿ ಗೊತ್ತಾಗ್ತದೆ. ಸೊ ಎಷ್ಟು ಕಟ್ ಆಫ್ ನಿಲ್ತೈತೆ, ನಿಲ್ತದೆ, ಎಷ್ಟು Safe Score ಅಂತೈತೆ ನಮ್ಗೆ ಅವಾಗ ಗೊತ್ತಾಗ್ತದೆ. ಓಕೆ, ಸೊ ಇವಾಗ ಸದ್ಯಕ್ಕೆ ಹುಡುಗರು ಬರೋದು ಬಂದು ಅಂತ ಡಾಟಾ ಮೇಲೆ ಹೇಳಿದ್ರೆ ಸೊ ಎಪ್ಪತ್ತೆರಡು ಮೇಲೆ ಯಾರೆಲ್ಲ ಮಾಡ್ತಾ ಇದ್ರೆ ಸೊ ಅದು ಹೈ ಸ್ಕೋರ್ ಅಂತ ಹೇಳ್ಬೋದು ಆ್ಯಂಡ್ ಒಳ್ಳೆ ಸೇಫ್ ಝೋನ್ ಅಂತ ಹೇಳ್ಬೋದು, ಗ್ರೀನ್ ಝೋನ್ ಗ್ರೀನ್ ಝೋನಲ್ಲಿ ಇದ್ದೀರಿ ಅಂತ ಹೇಳ್ಬೋದು. ನೋಡ್ರಿ, ಎಲ್ಲರೂ ಅನ್ಕೊಂಡಾರ ಗ್ರೂಪ್ ಡಿ ಎಕ್ಸಾಮ್ ಅಂದ್ರೆ ಏನು ಈಸಿ ಇರ್ತದೆ, ಟೆಂತ್ ಮ್ಯಾಗ ಇರ್ತದೆ, ಹಂಗೆ ಹಿಂಗೆ ಅಂತ ಹೇಳಿ. ಎಕ್ಸಾಮ್ ಬರ್ದವ್ರಿಗೆ ಗೊತ್ತಿರ್ತದೆ ಅದ್ರ ವ್ಯಾಲ್ಯೂ ಏನಂತ ಹೇಳಿ. ಓಕೆ, ಸೊ ಯಾರೇನು ಮಾತು ಕೇಳಕ್ಕೆ ಹೋಗ್ಬೇಡ್ರಿ. So safe zone safe score ಬಂದ್ಬಿಟ್ಟು ಎಪ್ಪತ್ತೆರಡರ ಮೇಲೆ ಯಾರು ಮಾಡಿರ್ತೀರಿ, ಸೊ ಸೇಫ್ ಝೋನಲ್ಲಿ ಇದ್ದೀರಿ. ಆ್ಯಂಡ್ ಹಂಗೆ ಅಂತ ತಿಳ್ಕೊಂಡು ಸರ್ ಸಿಕ್ಸ್ಟಿ ಫೈವ್ ಆಗೈತ್ರಿ ನಂದು, ಸಿಕ್ಸ್ಟಿ ಆಗೈತ್ರಿ, ಸಿಕ್ಸ್ಟಿ ಅಟೆಂಡ್ ಮಾಡಿದೇನ್ರಿ ಅಂತಂದ್ರೆ ಸೊ ನಿಮ್ಮದು ಫೇಲ್ ಆಗ್ತಾರೆ ಅಂತ ಹಂಗೆ ಹೇಳಲ್ಲ. ಓಕೆ, ಸೊ ಯಾರು ಇಲ್ಲಿ ಫೇಲ್ ಆಗಲ್ಲ, ಯಾರು ಪಾಸ್ ಆಗಲ್ಲ, ಕಟ್ ಆಫ್ ಕೊಡಿಸ್ತಾರೆ ಅಷ್ಟೇ. ಓಕೆ, ಸೊ ನೋಡ್ರಿ ಕಟ್ ಆಫ್ ನೋಡ್ರಿ ನಿಮ್ಗೆ ಮತ್ತೆ ನಾರ್ಮಲೈಸೇಷನ್ ಆ್ಯಡ್ ಆಗ್ತದೆ. ನೋಡ್ರಿ, ಅರವತ್ತು ಮಾರ್ಕ್ಸ್ ತೊಗೊಂಡವರಿಗೆ ಇಪ್ಪತ್ತು ನಾರ್ಮಲೈಸೇಷನ್ ಆ್ಯಡ್ ಆದರೆ ಸೊ ನಿಮ್ಗೆ ಎಂಬತ್ತು ಮಾರ್ಕ್ಸ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಿಮ್ಮ ಸೆಲೆಕ್ಷನ್ ಆಗುತ್ತೆ, ಅವ್ರದ್ದಾಗಲ್ಲ. ಓಕೆ, ಡಿಪೆಂಡ್ಸ್ ಅಪಾನ್ ಹಿಂಗೂ ಕೂಡ ಆಗುತ್ತೆ, ನಾರ್ಮಲೈಸೇಷನ್ ಕೂಡ ಆ್ಯಡ್ ಆಗುತ್ತೆ. ಸೊ don't worry, ನಿಮ್ಮ ನಾರ್ಮಲೈಸೇಷನ್ ಅಂದ್ರೆ ಏನು, ಯಾವ ರೀತಿ ನಾರ್ಮಲೈಸೇಷನ್ ಗ್ರೂಪ್ ಡಿ ಒಳಗೆ ಆ್ಯಡ್ ಮಾಡ್ತಾರೆ, ಎಂತ ಅಂತ ಶಿಫ್ಟ್ ಎಷ್ಟು ಸ್ಕೋರ್ ಬರ್ತವೆ ಪ್ರತಿಯೊಂದು ಕೂಡ ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗ್ತದೆ. ಆ್ಯಂಡ್ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಅಂದರೆ ಸೊ ಈಗಲೇ ಜಾಯ್ನ್ ಆಗಿರಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಓಕೆ, ಆ್ಯಂಡ್ ಸ್ನೇಹಿತರೆ, ಎಕ್ಸಾಮ್ ಬರ್ದು ಬಂದಿದ್ರೆ ಓಕೆ, ಬಟ್ ಬರ್ದು ಬಂದ ಮೇಲೆ ಸೊ ತುಂಬ ಜನ ಕನ್ ಹಲವಾರು ರೀತಿಯ ಕನ್ಫ್ಯೂಷನ್ ಇದಾವೆ. ಸೊ ಹಲವಾರು ರೀತಿ ಹಲವಾರು ಹುಡುಗರು ಎಲ್ಲ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ನೋಡ್ರಿ, ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೆ ಅಥವಾ ನಿಮ್ಗೆ ಏನೇ ಗೊತ್ತಾಗಿಲ್ಲ ಅಂದ್ರೆ ಕೂಡ ನಮ್ಮ ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿರೋ ಡಿಸ್ಕ್ರಿಪ್ಷನ್ ಲಿಂಕ್ ಐತೆ, ಅಡ್ಮಿನ್ ಅವ್ರಿಗೆ ಮೆಸೇಜ್ ಮಾಡಿರಿ, ಸರ್ ನಂಗೆ ಇದ್ರ ಇದು ಇದ್ರ ಡೌಟ್ ಐತೆ ಸರ್, ಇದೇನೈತೆ ಹಾಗೆಲ್ಲ ಕೇಳ್ರಿ. ಸೊ ಎನಿಥಿಂಗ್ ನೀವು ಎಕ್ಸಾಮ್ ರಿಲೇಟೆಡ್ ಏನು ಬೇಕಾದ ಕೇಳಿದ್ರು ಕೂಡ ನಾವು ಆನ್ಸರ್ ಮಾಡಲಿಕ್ಕೆ ಸಿದ್ಧ ಇರ್ತೀವಿ ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ ಸ್ನೇಹಿತರೆ, S S C G D ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ, ಸೊ ಅವರಿಗೆ ಫ್ರೀ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಪ್ರತಿದಿನ ಮಧ್ಯಾಹ್ನ ನಾಲ್ಕು ಗಂಟೆಗೆ ಜಿ ಕೆ ಜಿ ಎಸ್ ಇರ್ತದೆ. ಸೀರೀಸನ್ನು already complete previous year base ಮೇಲೆ ರೆಡಿ ಮಾಡಿದ್ದೀನಿ. ಅಪ್ಪು ಬ್ಯಾಚ್ ಅಂತ ಲಾಂಚ್ ಮಾಡಿದ್ದೀವಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನೆನಪಿಗೋಸ್ಕರ ಇದನ್ನು ಮಾಡಿದ್ದೀನಿ, ಅವ್ರ ನೆನಪಿಗೋಸ್ಕರ. ಸೊ ಈ ಒಂದು ಬ್ಯಾಚ್ನ ಲಾಂಚ್ ಮಾಡಿದ್ದೀನಿ. So G K G G K G S series, so ಏನು ಭಯ ಬೇಡ. ಸೊ ಎಷ್ಟು ಸಾಧ್ಯತೆ ಅಷ್ಟು ಚೆನ್ನಾಗಿ ಓದ್ರಿ ಅಂತ ಹೇಳ್ತೀನಿ. Okay, and next group D recruitment ಬಗ್ಗೆ ಕೂಡ ನೋಟಿಫಿಕೇಶನ್ ಆಗುತ್ತೆ. ಸೊ ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ವಿಡಿಯೋ ಸ್ಕ್ರೀನ್ ಕಾಣತೈತೆ ನಿಮಗೆ. ಈ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೀನಿ. ಸೊ ಈಗಲೇ ಜಾಯ್ನ್ ಆಗಿ ಅಥವಾ ನೋಡ್ರಿ, ವಿಡಿಯೋ ಕೂಡ ನೋಡ್ರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಓಕೆ, ಇಲ್ಲಪ್ಪ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ರಿ, ಅಥವಾ ನಿಮ್ಗೆ ಏನು ಗೊತ್ತಾಗಲಿಲ್ಲ ಅಂದ್ರೂ ಕೂಡ ಸೊ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರೋ ಡಿಸ್ಕ್ರಿಪ್ಷನ್ ಲಿಂಕ್ ಐತೆ, ಅಡ್ಮಿನ್ ಮೆಸೇಜ್ ಮಾಡಿರಿ, ಸರ್ ನನಗೆ ಇದು ಡೌಟ್ ಐತೆ, ಅದು ಗೊತ್ತಾಗುತ್ತಿಲ್ಲ ಅಂತೇಳಿ. ಸೊ ಡೀಟೇಲ್ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಓಕೆ, ಆ್ಯಂಡ್ ಸ್ನೇಹಿತರೆ ಇನ್ನೊಂದು ಹೇಳಬೇಕು, ಯಾರೆಲ್ಲ M N T P C preparation ಮಾಡ್ತಾ ಇದ್ರೆ ಗ್ರಾಜುಯೇಟ್ ಮತ್ತು ಅಂಡರ್ ಗ್ರಾಜುಯೇಟ್ ಆಲ್ರೆಡಿ ಡೇಟ್ ಕೂಡ ಮುಗೀತು.
ಸೊ ಎಕ್ಸ್ಟೆಂಡ್ ಕೂಡ ಮಾಡಿದ್ರು. ಓಕೆ, ಸೊ ಅದು ಗೊತ್ತಿರಲಿ ಎಲ್ಲರೂ ಕೂಡ. ಸೊ ಎಲ್ಲರೂ ಆಲ್ಮೋಸ್ಟ್ ಆಲ್ ಅಪ್ಲೈ ಮಾಡಿದ್ರಿ. ಸೊ ಯಾರೆಲ್ಲ ಗ್ರೂಪ್ ಡಿ ಪ್ರಿಪ್ರೇಷನ್ ಮಾಡ್ತಾರೆ ಅಥವಾ ಯಾರೆಲ್ಲ ಎನ್ ಟಿ ಪಿ ಸಿ preparation ಮಾಡ್ತಾರೆ ಕಮೆಂಟ್ ಅಂತ ತಿಳಿಸ್ರಿ, ಪ್ರತಿಯೊಬ್ಬರು ತಿಳಿಸ್ಬೇಕಂತ ಹೇಳ್ತೀನಿ. ಓಕೆ, ಸೊ I hope ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ. ಆ್ಯಂಡ್ ಎನ್ ಟಿ ಪಿ ಸಿ ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತೀರಿ ಸ್ಕ್ರೀನ್ ಅಂದ್ರೆ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. Most important repeated expected questions ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ. ಸರ್ ಹೆಂಗೆ ತೊಗೊಳೋದು ಅಂದರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡ ಅಂದ್ರೆ ಬಿಡ್ಬೋದು ಅಂತ ಹೇಳ್ತೀನಿ. ಓಕೆ, ಸೊ ಮತ್ತೆ ಮುಂದಿನ ದಿವಸ ಎಲ್ಲರೂ ಟೇಕ್ ಕೇರ್, ಬೈ. ಜೈ ಹಿಂದ್, ಜೈ ಭಾರತ್.